ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಸಾಧನಾ ಅಕಾಡೆಮಿಯ ವತಿಯಿಂದ ಜ್ಞಾನಗಂಗೋತ್ರಿಯನ್ನು ಪ್ರತಿನಿಧಿಸ್ತಾ ನಾನು ವಿಶೇಷ ಕಲಿಕಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ, ಪಿ ಎಸ್ ಐ ಪತ್ರಿಕೆ ಒಂದರ ವಿಶೇಷ ಕಲಿಕಾ ಸರಣಿಯಲ್ಲಿ ನಾವಿದ್ವಿ. ಈ ದಿವಸ ನಾವು translation from English to Kannada, ಭಾಷಾಂತರದ ಭಾಗ ಆಂಗ್ಲ ಭಾಷೆಯಿಂದ ಕನ್ನಡಕ್ಕೆ ಭಾಷಾಂತರಿಸುವುದನ್ನು ಕಲ್ತ್ಕೊಂಡ್ಬಿಡೋಣ. ಹಿಂದಿನ ತರಗತಿಯಲ್ಲಿ ನಾವು ಕನ್ನಡದಿಂದ ಇಂಗ್ಲೀಷಿಗೆ ಅನುವಾದಿಸಿದ್ವಿ. ಈ ದಿವಸ ಮತ್ತೆ ಇಂಗ್ಲೀಷಿಂದ ಕನ್ನಡಕ್ಕೆ ಅನುವಾದಿಸ್ಬಿಡೋಣ. ಸ್ನೇಹಿತರೆ, ಕಡಿಮೆ ಸಮಯ ಇರೋದ್ರಿಂದ ನಮ್ಮ ಕಲಿಕೆಗೆ ನೇರವಾಗಿ ಬಂದ್ಬಿಡೋಣ, ಹೌದಲ್ವಾ? Though air pollution is the most common type of pollution evident today, it is not the only one ಅಂತ ಹೇಳಿದ್ದಾರೆ. ನಾನು ನಿಮಗೆ ಒಂದು ಮಾತನ್ನು ಹೇಳಿದ್ದೆ, ಅನುವಾದಿಸುವಾಗ ಯಾವ ಟೆಕ್ನಿಕ್ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಏನು ಮಾಡೋಣ ಅಂತ ಹೇಳಿದ್ರೆ ಪದ ಪದಕ್ಕೆ ಅರ್ಥವನ್ನು ಬರ್ಕೊಂಬಿಡೋಣ ಅಂತ ಹೇಳಿ, ಹೌದಾ? ನಾವು ಎಲ್ಲದಕ್ಕೂ ಬರಿಬೇಕಾಗಿಲ್ಲ, ಯಾವುದು ಪ್ರಮುಖನೋ, ಯಾವುದಕ್ಕೆ ನಮಗೆ ಗೊತ್ತಾಗೋದು ಅಥವಾ ತಕ್ಷಣ ನೆನಪಾಗೋದು ಕಷ್ಟ ಆಗುತ್ತೋ ವಾಕ್ಯದಲ್ಲಿ ಸೇರಿಸ್ಬೇಕು ಅಂಥದ್ದನ್ನು ಬರೆಯೋಣ ಅಂತ ನಾ ಹೇಳಿದ್ದೆ. ನಾನು ಮಾತ್ರ ಹಾಗೂ ಮತ್ತು ಬಿಟ್ಟಿನ ಎಲ್ಲದಕ್ಕೂ ಪದಸಿರಿಯನ್ನು ಬರೆದು ಬಿಟ್ಟಿದ್ದೀನಿ. ಸಂದರ್ಭಾನುಸಾರದ ಶಬ್ದಕೋಶ ನಿಮ್ಗೆ ಹೇಳಿದ್ದೀನಿ, ಗೂಗಲಲ್ಲಿ ಡಿಕ್ಷನರಿಯಲ್ಲಿ ನಾವು ಹುಡುಕಕ್ಕಾಗಲ್ಲ, ಯಾಕಂದ್ರೆ ನಾವು ಸಂದರ್ಭಕ್ಕೆ ಸರಿಯಾಗಿ ಸೆಂಟೆನ್ಸಲ್ಲಿ ಏನು ಬರುತ್ತೆ ಅದನ್ನು ಬರಿಬೇಕು ಅಂತ ಹೇಳ್ಬಿಟ್ಟು ಅಂಥದ್ದೊಂದು ಕಲಿಕೆಯಲ್ಲಿ ನಾವಿದ್ದೀವಿ, ಬರ್ಕೊಂಬಿಡೋಣ. ಈ ವಾಕ್ಯದಲ್ಲಿ ಅಂಥ ಮಾತೇನಿದೆ ಅಂತ ಹೇಳಿ ಕೇಳಿದ್ರೆ ನಮಗಿದೆಲ್ಲ ಗೊತ್ತಾಗ್ಬಿಡ್ತು. ಏರ್ ಪೊಲ್ಯೂಷನ್ ಅಂದರೆ ವಾಯು ಮಾಲಿನ್ಯ ಅನ್ನುವಂಥದ್ದು, ಮೋಸ್ಟ್ ಅಂತ ಹೇಳಿದ್ರೆ ಅತಿ ಅಥವಾ ಅತ್ಯಂತ ಅನ್ನುವಂಥದ್ದು, ಕಾಮನ್ ಅಂದರೆ ಸಾಧಾರಣ ಸಾಮಾನ್ಯ, ಟೈಪ್ ಅಂದರೆ ರೀತಿ ಪ್ರಕಾರ, ಯಾವುದು ಸರಿ ಹೊಂದುತ್ತೆ ನಾವು ವಾಕ್ಯ ಮಾಡುವಾಗ ಬಳಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಹೌದಲ್ವಾ? ಆದರೆ ಇಲ್ಲಿ ಕೊಟ್ಟಿದ್ದಾರೆ ಎವಿಡೆಂಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಾನು ಸಾಧಾರಣವಾಗಿ ಎವಿಡೆಂಟ್ ಅನ್ನೋದಕ್ಕೆ ನೀವು ಕನ್ನಡ ಮಾತನ್ನ ಹೇಳಿ ಅಂತ ಹೇಳಿದ್ರೆ ನೀವೇನಂತೀರಾ? ಸ್ಪಷ್ಟ, ಸ್ಪಷ್ಟವಾಗಿರುವ, ಸಾಕ್ಷೀಭೂತವಾಗಿರುವ, ಪ್ರತ್ಯಕ್ಷವಾಗಿರುವ, ಈ ಎಲ್ಲ ಮಾತುಗಳನ್ನು ಬರಿತೀವಿ ನಾವಿಲ್ಲಿ. ಹಾಗಂತ ಬಳಸೋದಿಲ್ವಾ ಅಂತಂದರೆ ಬಳಸಿದ್ರೆ ತಪ್ಪಿಲ್ಲ, ಆದರೆ ನಾನು ಆ ವಾಕ್ಯವನ್ನು ರಚಿಸುವಾಗ ಅತೀ ಹೆಚ್ಚಿನ ಸಾಹಿತ್ಯ ಭಾಷೆಯಲ್ಲಿ ಬರಿಬೇಕು, ಅದು ಅವಶ್ಯಕತೆ ಇಲ್ಲ. ನಮ್ಮ ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟೇ ಬರ್ಕೊಳ್ತೀವಿ. ಆದ್ದರಿಂದ ಎವಿಡೆಂಟ್ ಅಂತ ಹೇಳಿದ್ರೆ ಕಂಡು ಬರುವ ಅಂತ ಹೇಳಿ ಬರೆದು ಬಿಡೋಣ. ಕಂಡು ಬರುವ ಅಂದರೆ ಸರಿಯಾಗುತ್ತೆ. ನಾ ಇದನ್ನು ಬರೆದಿದ್ದೀನಿ ಗ್ಲಾಸ್ರಿಯಲ್ಲಿ, ಆದರೆ ನಾವು ಕಲಿಯುವಂಥ ಮಾರ್ಗದಲ್ಲಿ ಗೊತ್ತಾಗ್ಬಿಡ್ಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ, ಹೌದಲ್ವಾ? ಹಾಗೆ ಮುಂದಿನ ವಾಕ್ಯಕ್ಕೆ ಬಂದ್ಬಿಟ್ರೆ ಬಿಸೈಡ್ಸ್ ಅಂತ ಹೇಳ್ತಿದ್ದಾರೆ. ನಮಗೆ ಗೊತ್ತಿದೆ, ಬಿಸೈಡ್ ಅಂತ ಹೇಳ್ಬಿಟ್ರೆ ಪಕ್ಕದಲ್ಲಿ ಅಂತ ಹೇಳಿ ಹೇಳಿದ್ದೀನಿ ಕೂಡ ನನ್ನ ತರಗತಿಯಲ್ಲಿ. Beside our office is a restaurant ಅಂತ ಹೇಳಿದ್ರೆ ಬಿಸೈಡ್ ಪಕ್ಕದಲ್ಲಿ ಅಂತ, ಬಿಸೈಡ್ಸ್ ಅಂತ ಹೇಳಿದ್ರೆ ಅದರ ಹೊರತಾಗಿ, ಅದಿದ್ದಾಗ್ಯೂ ಅನ್ನುವಂಥದ್ದಕ್ಕೆ ಬಿಸೈಡ್ಸ್ ಅಂತ ಹೇಳಿ ಹೇಳ್ತೀವಿ, ಸರಿ ಅಲ್ವಾ? Besides air pollution, there are a number of human induced activities. ಮಾನವ ನಿರ್ಮಿಸಿದ ಅಥವಾ ಮಾನವ ಹಾಕಿದ, ಮಾನವ ಪ್ರಯತ್ನದ, ಇಂಡ್ಯೂಸ್ಡ್ ಮಾನವನು ಡೆಲಿಬ್ರೇಟ್ಲಿ ಬೇಕು ಅಂತ ಹಾಕಿದ ಅಂತ ಹೇಳಿ, ಸರಿ ಅಲ್ವಾ? Which pollute natural resources like water bodies and soil ಅಂತ ಇದೆ. ಇಲ್ಲಿ ಏನು ಗೊತ್ತಾ ಸ್ನೇಹಿತರೆ, ಸಾಯಿಲ್ ಅಂತ ಹೇಳಿದ್ರೆ ಇಲ್ಲಿ ನಾವು ಮಣ್ಣು ಅಥವಾ ಮರಳು ಈ ಥರದ ಅರ್ಥವನ್ನು ತಗೊಳ್ಳೋ ಹಂಗಿಲ್ಲ. ಮಣ್ಣು ಅನ್ನುವ ಅರ್ಥದಲ್ಲಿ ಸಾಯಿಲ್ ಬಳಸಿಲ್ಲ. ಸಾಯಿಲ್ ಅಂತ ಹೇಳಿದ್ರೆ ಇದು ಒಂದು ಕ್ರಿಯಾಪದವಾಗಿ ಬಳಸಲಾಗಿದೆ. ಸಾಯಿಲ್ ಅಂದರೆ ಆ ಜಾಗವನ್ನು ಮಲಿನಗೊಳಿಸು ಅಥವಾ ಅದನ್ನು ಲಿಟರ್ ಅನ್ನುವಂಥ ಅರ್ಥದಲ್ಲಿ ತಗೊಂಡಿದೆ. ಆದ್ದರಿಂದ ನಾವು ಓದ್ಕೊಳ್ಳೋವಾಗ ಸರಿಯಾಗಿಬಿಡಬೇಕು, ಸರಿನಾ? Inadvertent industrialisation has led to air as well as water pollution, having adverse effects on environmental health. ಈ ವಾಕ್ಯದಲ್ಲಿ ಯಾವುದೇ ಪದ ಬೇರೆ ಥರ ಅಂದರೆ ಪೆಕ್ಯೂಲಿಯರ್ ಅರ್ಥಗಳನ್ನು ಮೊದಲು ನೋಡಿದಂಥ ಈ ಎರಡು ಶಬ್ದಗಳಂತೆ ಇಲ್ಲ. ಬಿಸೈಡ್ಸ್ ಅನ್ನೋದು ನಾನು ವ್ಯಾಕರಣ ಭಾಗವಾಗಿ ಮಾತಾಡಿದ್ದೀನಿ, ಈ ಎರಡು ಪದಗಳಂತೆ ಇಲ್ಲ. ಆದ್ದರಿಂದ ನಾವು ಇದನ್ನ ಬಿಟ್ಟು ಮುಂದಿನ ವಾಕ್ಯವನ್ನು ಓದ್ಕೊಳ್ಳೋದಕ್ಕೆ ಹೊರಟೋಗೋಣ, ಸರಿನಾ? Industries require a good amount of water to operate and so are mainly set up in proximity to a naturally occurring stream ಅಂತ ಹೇಳಿ ಹೇಳ್ತಾ ಇದ್ದಾರೆ. Stream, river or water body. ನಂಗೆ ಗೊತ್ತಾಯಿತು, ಈ ಎಲ್ಲವನ್ನ ಕೂಡ ನಾನು ನೋಡಿಕೊಂಡೆ. ಅದಾದ ನಂತರ ನೆಕ್ಸ್ಟ್ ಹೇಳ್ತಾ ಇದ್ದಾರೆ, also the industrial waste which includes toxic chemicals. Toxic ಅಂದರೆ ನಮ್ಗೆ ಗೊತ್ತಿದೆ ವಿಷಕಾರಿ ಅಂತ. Toxic chemicals like asbestos etcetera. Asbestos ಕನ್ನಡದಲ್ಲಿ ಕಲ್ನಾರು ಅಂತೀವಿ, ಬರ್ಕೊಂಡಿದ್ದೀವಿ ನಾವು ಅದನ್ನು ನೋಡ್ಕೊಳ್ಳೋಣ. Etcetera is carried away into our waste bodies by using fresh water. It not only pollutes our natural resources, natural water resources, but also renders them harmful to use, to use, harmful to use and results in decline of species, plants and algae. ಸ್ನೇಹಿತರೆ, ನಿಮಗೆ ಯಾವುದೇ ವ್ಯಾಕರಣದ ಅನುಮಾನಗಳಿದ್ರೂ ಕೂಡ ನೀವು ಜ್ಞಾನಗಂಗೋತ್ರಿಯ ಕ್ಷಿಪ್ರ ಕಲಿಕಾ ಸರಣಿಯನ್ನು ಒಂದೊಮ್ಮೆ ನೋಡ್ಬಿಡ್ಬೋದು. ನೋಡಿದಾಗ ನಿಮಗೆ ಅದರಲ್ಲಿ ನಾವು ಎಲ್ಲವನ್ನ ಕ್ಯಾಪ್ಸ್ಯುಲೇಟ್ ಮಾಡಿ ಆರು ಏಳು ತರಗತಿಗಳಲ್ಲಿ ನಾವು ಅದನ್ನು ಹೇಳಿಬಿಟ್ಟಿದ್ದೀವಿ. ನೀವು ಆದ್ದರಿಂದ ಅದನ್ನು ಕೂಡ ರೆಫರ್ ಮಾಡೋದು ನಿಮಗೆ ಈ ಕೊನೆ ಮೊಮೆಂಟಿನ ಅತ್ಯಂತ ಸಹಾಯಕಾರಿ ತರಗತಿಗಳಾಗುತ್ತವೆ, ಸರಿ ಅಲ್ವಾ? ಹಾಗಾದರೆ ಮುಂದೆ ನಾನು ನೋಡೋದಾದರೆ ಅದರದೇ ಕಂಟಿನ್ಯೂಟಿ, ಖಂಡಿಕೆಯನ್ನು ಮುಂದುವರಿಸಿದಾರೆ. ಹಾಗೆ another most common factor Threatening the health of water resources. Health ಅಂದರೆ ಇಲ್ಲಿ ಜಲಮೂಲಗಳ ಸ್ವಾಸ್ಥ್ಯ ಅನ್ನುವಂಥದ್ದು ಸರಿ. And soil is littering. Inadequate mechanism of water disposal and ignorance results in littering at various places. The most common type of polluting through littering is plastic. Plastic ಅಂತಂದರೆ ನಾವು ಬರೆದಿರುವಂಥದ್ದು ಆಶ್ಚರ್ಯ ಸೂಚಕ ಚಿಹ್ನೆಯನ್ನು ಬರೆದಿದ್ದೀವಿ. ಹಾಗಂತಂದರೆ ನಮಗಿಲ್ಲ ಆಶ್ಚರ್ಯ ಅಲ್ಲ, ಗಾಬರಿಗೊಳಿಸುವಂಥದ್ದು. It is a very strong feeling, ಗಾಬರಿ ಆಗ್ತಾ ಇದೆ, ಅದಕ್ಕೆ ನಾವು ಹಾಗಂತ ಬರೆದಿದ್ದೀವಿ. ಯಾಕಂದರೆ ಈ ಶತಮಾನದ ಆವಿಷ್ಕಾರ ಯಾವುದು ಅಂತಂದರೆ ಅದನ್ನು ನಾವು ಪ್ಲಾಸ್ಟಿಕ್ ಅಂತ ತೋರಿಸ್ತೀವಿ. ಪ್ಲಾಸ್ಟಿಕ್ಕನ್ನು ಬಿಟ್ಟು ಬದುಕೋದಿಕ್ಕೆ ಇವತ್ತು ನಮಗೆ ಸಾಧ್ಯವಿಲ್ಲದಂತಿದೆ. ಅದೇ ಮತ್ತೆ ಹೆಚ್ಚು ಮಲಿನಕಾರಕ ಅಂತ ತಿಳಿದು ಗಾಬರಿ ಆಗಿದೆ, ಭಯ ಆಗಿದೆ. Thin plastic bags of varied dimensions when not disposed properly get into our water bodies and soil. Soil ನಾನು ಈಗಾಗಲೇ ಹೇಳಿದ್ದೀನಿ, ಹಾಳು ಮಾಡುವಂಥದ್ದು. ಸಾಯಿಲ್ ಬೀಯಿಂಗ್ ನಾನ್ ಡಿಗ್ರೇಡಬಲ್, ವಿಘಟನೆನೇ ಆಗೋದಿಲ್ಲ, non degradable. They stay there for centuries, polluting them and threatening lives. Species like turtles and fishes are known to have eaten plastic and died. ನೋಡ್ಬಿಡೋಣ ಮತ್ತೆ ಗ್ಲಾಸರಿ. ಹಾಗೆ ಒಂದೊಂದು ವಾಕ್ಯಕ್ಕೆ ಮಾಡಿದಂಥ ಟ್ರಾನ್ಸ್ಲೇಷನ್ ನೋಡ್ಕೊಂಡ್ಬಿಟ್ಟು ಖಂಡಿಕೆಯ ಅನುವಾದವನ್ನು ನೋಡ್ಬಿಡೋಣ. ಏರ್ ಅಂದರೆ ವಾಯು, ಪೊಲ್ಯೂಷನ್ ಅಂದರೆ ಮಾಲಿನ್ಯ, ಎವಿಡೆಂಟ್ ಅಂದರೆ ನಾ ಈಗಾಗಲೇ ಹೇಳಿದ್ದೀನಿ ಕಂಡು ಬರುವ, ಹ್ಯೂಮನ್ ಮಾನವ, ಇಂಡ್ಯೂಸ್ಡ್ ಪ್ರೇರಿತ, ಆಕ್ಟಿವಿಟೀಸ್ ಚಟುವಟಿಕೆಗಳು, ನ್ಯಾಚುರಲ್ ಪ್ರಾಕೃತಿಕ, ರಿಸೋರ್ಸಸ್ ಸಂಪನ್ಮೂಲ ಸಂಪನ್ಮೂಲಗಳು, ವಾಟರ್ ಬಾಡೀಸ್ ಜಲಮೂಲಗಳು ಅಥವಾ ಜಲಕಾಯಗಳು ಅಂತ ಬೇಕಾದರೂ ಹೇಳ್ಬೋದು. ವಾಟರ್ ಸೋರ್ಸಸ್ ಅಂದರೆ ಮೂಲಗಳು, ಬಾಡೀಸ್ ಅಂದರೆ ಕಾಯಗಳು ಅಂತ ಹೇಳೋಣ. ಇನ್ಅಡ್ವರ್ಟೆಂಟ್ ಅಂದರೆ ಅಜಾಗರೂಕ, ಬೇಜವಾಬ್ದಾರಿ ಅನ್ನುವಂಥದ್ದಕ್ಕೆ ಇನ್ಅಡ್ವರ್ಟೆಂಟ್ ಅಂತ ಹೇಳ್ತೀವಿ. ಅಡ್ವರ್ಸ್ ಅಂದರೆ ವ್ಯತಿರಿಕ್ತ, ಪ್ರಾಕ್ಸಿಮಿಟಿ ಅಂದರೆ ಸಾಮೀಪ್ಯ, ಸ್ಟ್ರೀಮ್ ಅಂದರೆ ಹೊಳೆ, ನದಿ ಅಂದರೆ ರಿವರ್, ಇಂಡಸ್ಟ್ರಿಯಲ್ ವೇಸ್ಟ್ ಅಂದರೆ ಕೈಗಾರಿಕಾ ತ್ಯಾಜ್ಯ, ಟಾಕ್ಸಿಕ್ ಅಂದರೆ ವಿಷಕಾರಿ, ಕೆಮಿಕಲ್ಸ್ ಅಂದರೆ ರಾಸಾಯನಿಕಗಳು, ಆಸ್ಬೆಸ್ಟಾಸ್ ಹೇಳದೆ ಕಲ್ನಾರು, ಫ್ರೆಶ್ ವಾಟರ್ ಶುದ್ಧ ನೀರು, ರೆಂಡರ್ ಅಂದರೆ ನಿರೂಪಿಸು, ಡಿಕ್ಲೈನ್ ಅಂದರೆ ಅವನತಿ, ಸ್ಪೀಶೀಸ್ ಅಂದರೆ ವಿಧಗಳು, ಜಾತಿಗಳು ಅಥವಾ ಸೃಷ್ಟಿಗಳು ಅಥವಾ ಜೀವಿಗಳು ಅಂತ ಬೇಕಾದರೂ ಯಾವುದೇ ಪದವನ್ನು ನಾವು ವಾಕ್ಯ ಮಾಡುವಾಗ ಬಳಸಬಹುದಾದಂಥದ್ದು. ಪ್ಲಾಂಟ್ಸ್ ಸಸ್ಯಗಳು, ಆಲ್ಗೆ ಪಾಚಿ, ಫ್ಯಾಕ್ಟರ್ ಅಂಶ, ಥ್ರೆಟನಿಂಗ್ ಹೆದರಿಸು, ಹೆದರಿಸುವ, ಲಿಟರಿಂಗ್ ಕೊಳಕು ಮಾಡುತ್ತಿರುವ, ಇನ್ಅಡಿಕ್ವೇಟ್ ಅಸಮರ್ಪಕ, ಮೆಕ್ಯಾನಿಸಮ್ ಯಾಂತ್ರಿಕ ಕೌಶಲ, ವೇಸ್ಟ್ ಅಂದರೆ ತ್ಯಾಜ್ಯ ಅಂತ. ಸ್ನೇಹಿತರೆ, ಇದರ ಅನುವಾದವನ್ನು ವಾಕ್ಯ ಆದ ನಂತರ ವಾಕ್ಯದಂತೆ ನೋಡ್ಬಿಡೋಣ. ನಾವು ಈ ಮೊದಲಿನ ಕ್ಲಾಸಲ್ಲೂ ಹೇಳಿದ್ದೀನಿ, ಪದ ಪದ ಬರೆದು ಅದನ್ನು ಬರೆದು ಬಿಟ್ರೆ ಟ್ರಾನ್ಸ್ಲೇಷನ್ ಆಗಲ್ಲ. ಇದನ್ನು ಅರ್ಥಪೂರ್ಣ ವಾಕ್ಯಗಳನ್ನಾಗಿಸಬೇಕು. ವ್ಯಾಕರಣವನ್ನು ನಾವು ಈಗಾಗಲೇ ಕಲ್ತಿದ್ದೀವಿ, ಆದ್ದರಿಂದ ಪರೀಕ್ಷಾ ಹಂತದ ಈ ಅನುವಾದವನ್ನು ನೇರವಾಗಿ ನೋಡ್ಕೊಂಡ್ಬಿಡೋಣ. Though air pollution is the most common type of pollution evident today, it is not the only one. ವಾಯು ಮಾಲಿನ್ಯವು ಇಂದು ಕಂಡುಬರುವ ಕಂಡುಬರುವ ಎವಿಡೆಂಟ್, ಸರಿ ಅಲ್ವಾ? ಕಂಡುಬರುವ ಸಾಮಾನ್ಯ ರೀತಿಯ ಮಾಲಿನ್ಯವಾಗಿದ್ದರೂ ಅದು ಒಂದೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. Besides air pollution, there are a number of human induced activities which pollute natural resources like water bodies and soil ಅಂತ ಹೇಳ್ತಿದ್ದಾರೆ. ವಾಯು ಮಾಲಿನ್ಯದ ಹೊರತಾಗಿ ಜಲ ಸಂಪನ್ಮೂಲಗಳು ಮತ್ತು ಮಣ್ಣಿನಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನು, ಇಲ್ಲಿ ಮಣ್ಣು ಅಂತಿದೆ, ಆಯಿತು. ನೆಕ್ಸ್ಟ್ ಇದರಲ್ಲಿ ನೋಡೋಣ. ನಾ ಹೇಳಿದ್ದೀನಿ ಸಾಯಿಲ್ ಅಂದರೆ ಕ್ರಿಯಾಪದದ ಅರ್ಥವೂ ಹೌದು. ನೈಸರ್ಗಿಕ ಸಂಪನ್ಮೂಲಗಳನ್ನು ಕಲುಷಿತಗೊಳಿಸುವ ಹಲವಾರು ಮಾನವ ಪ್ರೇರಿತ ಚಟುವಟಿಕೆಗಳಿವೆ. ಹೋಗೋಣ ಅಲ್ಲ ಮುಂದಿನ ವಾಕ್ಯಕ್ಕೆ. Inadvertent industrialization has led to air as well as water pollution, having adverse effects on environmental health. ಅಜಾಗರೂಕ ಕೈಗಾರೀಕರಣವು ಗಾಳಿ ಮತ್ತು ನೀರಿನ ಮಾಲಿನ್ಯಕ್ಕೂ ಕಾರಣವಾಗಿದೆ. ಇದು ಪರಿಸರ ಆರೋಗ್ಯದ ಮೇಲೆ ಅಥವಾ ಸ್ವಾಸ್ಥ್ಯದ ಮೇಲೆ ಎರಡೂ ಸರಿ ಇದೆ, ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ ಅಂತ ಹೇಳ್ತಾರೆ. ಸ್ನೇಹಿತರೆ, ನೀವು ಒಂದೊಂದೇ ವಿಡಿಯೋ ಬಿಟ್ಟನ್ನ ಪಾಸ್ ಮಾಡಿ ಬರ್ಕೊಂಡು ಓದ್ಕೊಂಡು ಮುಂದಕ್ಕೆ ಹೋಗ್ಬಿಡ್ಬೋದು. ಅಷ್ಟು ಸಮಯ ಇದೆಯಾ ಅಂದರೆ ಇದೆ. ಕೆಲಸ ಅದೊಂದೇ ಆಗಿರೋದ್ರಿಂದ ಇವಾಗ ಪರೀಕ್ಷೆ ಬರೆಯೋ ಮೊದಲು ಅದನ್ನು ಮಾಡಲೇಬೇಕು, ಸರಿನಾ? ಅನಿವಾರ್ಯ. Industries require a good amount of water to operate and so are mainly set up in, what is this? Okay, proximity to a naturally occurring stream, river or water body. ಕೈಗಾರಿಕೆಗಳಿಗೆ ಕಾರ್ಯನಿರ್ವಹಿಸಲು ಸಾಕಷ್ಟು ಪ್ರಮಾಣದ ನೀರು ಬೇಕಾಗುತ್ತದೆ ಮತ್ತು ಆದ್ದರಿಂದ ಮುಖ್ಯವಾಗಿ ನೈಸರ್ಗಿಕವಾಗಿರುವ ಹೊಳೆ, ನದಿ ಅಥವಾ ಜಲಮೂಲಕ್ಕೆ ಸಾಮೀ ಸಮೀಪದಲ್ಲಿ ಸಾಮೀಪ್ಯದಲ್ಲಿ ಸ್ಥಾಪಿಸಲಾಗುತ್ತದೆ. ಸರಿ ಅಲ್ವಾ? Industries are established near water bodies. Okay. Also the industrial waste, which includes toxic chemicals like asbestos, et cetera, is carried away into our water bodies by using fresh water. ಅಲ್ಲದೆ ಕಲ್ನಾರಿನಂತಹ ವಿಷಕಾರಿ ರಾಸಾಯನಿಕಗಳನ್ನು ಒಳಗೊಂಡಿರುವ ಕೈಗಾರಿಕಾ ತ್ಯಾಜ್ಯವನ್ನು ಶುದ್ಧ ನೀರನ್ನು ಬಳಸಿ ನಮ್ಮ ಜಲಮೂಲಗಳಿಗೆ ಸಾಗಿಸಲಾಗುತ್ತದೆ.
Okay, it not only pollutes our natural water resources but also renders them. Render ಅಂತ ಹೇಳಿದ್ರೆ ನಾವಲ್ಲೇ ಬರ್ಕೊಂಡ್ಬಿಟ್ಟಿದ್ದೀವಿ, ಒದಗಿಸು, ಕಾರಣವಾಗು ಅನ್ನುವಂಥದ್ದು render. But also renders them harmful to use and results in decline of species, plants and algae. ಇದು ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಲುಷಿತಗೊಳಿಸುವುದಲ್ಲದೆ ಅವುಗಳನ್ನು ಬಳಸಲು ಹಾನಿಕಾರಕವಾಗಿಸುತ್ತದೆ. ರೆಂಡರ್, ಆಗಿಸು, ಗೊಳಿಸು ಇವೆಲ್ಲವೂ ರೆಂಡರ್ ಪದಕ್ಕೆ ಬರುವಂಥ ಈ ಪ್ಯಾಸೇಜಲ್ಲಿನ, ಈ ವಾಕ್ಯಬಂಧದಲ್ಲಿನ ಕನ್ನಡ ಅನುವಾದಗಳು, ಸರಿ ಅಲ್ವಾ? ಹಾನಿಕಾರಕವಾಗಿಸುತ್ತದೆ ಮತ್ತು ಜಂತುಗಳು, ಸಸ್ಯಗಳು ಮತ್ತು ಪಾಚಿಗಳ ಅವನತಿಗೆ ಕಾರಣವಾಗುತ್ತದೆ. Another most common factor threatening the health of water resources and soil is littering. ಈ ಸಂಪನ್ಮೂಲಗಳ, ಜಲ ಸಂಪನ್ಮೂಲಗಳ ಮತ್ತು ಇಲ್ಲಿ ಜ ಬಿಟ್ಟೋಗಿದೆ, ದಯವಿಟ್ಟು ಇದನ್ನು ಬರ್ಕೊಂಬಿಡಿ. ಜಲ ಸಂಪನ್ಮೂಲಗಳು ಮತ್ತು ಮಣ್ಣಿನ ಆರೋಗ್ಯಕ್ಕೆ ಧಕ್ಕೆ ತರುವ ಮತ್ತೊಂದು ಸಾಮಾನ್ಯ ಅಂಶವೆಂದರೆ ಕಸ ಅಥವಾ ಕಸ ಹಾಕುವಿಕೆ. ಸ್ನೇಹಿತರೆ, ಜಲ ಸಂಪನ್ಮೂಲಗಳು ಜ ಬಿಟ್ಟು ಹೋಗಿದೆ, ಆದ್ದರಿಂದ ದಯವಿಟ್ಟು ಅದನ್ನು ಸೇರಿಸ್ಕೊಳ್ಳಿ, ಸರಿಯಾಯಿತು. ಆಯ್ತಾ? ಹೋಗೋಣ ಹಾಗಾದರೆ ಮುಂದಕ್ಕೆ. ಓಕೆ, ಫೈನ್. ನಾವು ನಾವು ಮುಂದಿನ ವಾಕ್ಯಗಳನ್ನು ನೋಡ್ಕೊಂಡ್ಬಿಡೋಣ. Inadequate mechanism of water disposal and ignorance results in littering at various places. ತ್ಯಾಜ್ಯ ವಿಲೇವಾರಿಯ ಅಜ್ಞಾನ ಮತ್ತು ಅಸಮರ್ಪಕ ಕಾರ್ಯವಿಧಾನವು ವಿವಿಧ ಸ್ಥಳಗಳಲ್ಲಿ ಕಸವನ್ನು ಅಥವಾ ಕೊಳಕನ್ನು ಉಂಟು ಮಾಡುತ್ತದೆ. ಸರಿನಾ? ಲಿಟರ್ ಅಂದರೆ ಕಸ ಅಥವಾ ಕೊಳಕು ಅಂತ. The most common type of pollutant through littering is plastic. ಕಸದ ಮೂಲಕ ಮಾಲಿನ್ಯ ಉಂಟು ಮಾಡುವ ಸಾಮಾನ್ಯ ವಿಧವೆಂದರೆ ಅಥವಾ ಸಾಮಾನ್ಯ ಅಂಶವೆಂದರೆ, ಸಾಮಾನ್ಯ ವಸ್ತುವೆಂದರೆ ಪ್ಲಾಸ್ಟಿಕ್. ಯಾವುದನ್ನಾದರೂ ಬರಿಬೋದು. ನೀವೇನಾದರೂ ಎಕ್ಸಾಮಲ್ಲಿ ಎರಡು ಮೂರು ಪದಗಳು ಹಂಗೇನಾದರೂ ಗೊತ್ತಾಗ್ಬಿಟ್ರೆ ಎರಡು ಮೂರನ್ನು ಬರಿಬಾರ್ದು. ಇವ್ಯಾಲ್ಯೂಯೇಟರ್ಗೆ ಯಾವುದೇ ಚಾಯ್ಸನ್ನು ನೀವು ಕೊಡಬಾರ್ದು, ನೀವು ಒಂದೇ ಪದವನ್ನು ಬರಿಬೇಕು. ನಾ ಎರಡು ಮೂರು ಬರೆದ್ರೆ ನಂಗೆ ಗೊತ್ತು ಅಂತ ಮಾರ್ಕ್ಸ್ ಕೊಡ್ತಾರೆ ಅಂತೆಲ್ಲ ಏನೂ ಇಲ್ಲ ಅಲ್ವಾ? ಅದರಿಂದ ಒಂದೇ ಸೂಕ್ತ ಪದವನ್ನು ಬಳಸ್ಬಿಡಿ. Thin plastic bags of varied dimensions when not disposed properly get into our water bodies and soil. ಸರಿಯಾಗಿ ವಿಲೇವಾರಿ ಮಾಡದಿದ್ದಾಗ ವೈವಿಧ್ಯಮಯ ಆಯಾಮಗಳ ತೆಳುವಾದ ಪ್ಲಾಸ್ಟಿಕ್ ಚೀಲಗಳು, ಆಯಾಮ ಅಥವಾ ಥಿನ್ ಅಂತಂದ್ರೆ ಗಾತ್ರ ಅಂತ ಏನಾದರೂ ಬರೆದ್ರೆ, ಡೈಮೆನ್ಷನ್ಸ್ ಅಂದ್ರೆ ಈ ಸಂದರ್ಭಕ್ಕೆ ಗಾತ್ರ ಅಂತ ಬರೆಯುವಂಥದ್ದು ಹೆಚ್ಚು ಸೂಕ್ತ. ಆಯಾಮ ತಪ್ಪ ತಪ್ಪಲ್ಲ, ಗಾತ್ರ ಅನ್ನುವಂಥದ್ದು ಹೆಚ್ಚು ಸೂಕ್ತವಾಗುತ್ತೆ.
ವೈವಿಧ್ಯಮಯ ಗಾತ್ರಗಳ ತೆಳುವಾದ ಪ್ಲಾಸ್ಟಿಕ್ ಚೀಲಗಳು ನಮ್ಮ ಜಲಮೂಲಗಳು ಮತ್ತು ಮಣ್ಣಿನಲ್ಲಿ ಪ್ರವೇಶಿಸುತ್ತವೆ ಅನ್ನುವಂಥದ್ದು ಸರಿಯಾದದ್ದು. ಸರಿ ಅಲ್ವಾ? ಹೋಗೋಣ ಅಲ್ವಾ ಸ್ನೇಹಿತರೆ ಮುಂದಕ್ಕೆ? ಓಕೆ, ಮುಂದಿನ ವಾಕ್ಯಬಂಧ ಹೀಗಿದೆ. ವಾಕ್ಯಗಳು rather. Being non degradable they stay there for centuries, polluting them and threatening lives. ಸ್ನೇಹಿತರೆ, ಇಲ್ಲಿ ಬರೆಯುವಾಗ ಒಂದು ಗಮನಿಸಿ, ವಾಕ್ಯ ಬಂಧದಲ್ಲಿ ಕಂಟಿನ್ಯೂಟಿ ಇದೆ, ಹೌದಾ? ನಾವಿಲ್ಲಿ ಇದನ್ನ ಬ್ರೇಕ್ ಮಾಡ್ಕೊಂಡಿದ್ದೀವಿ, ಯಾಕಂದ್ರೆ ತುಂಬ ದೊಡ್ಡ ವಾಕ್ಯ ಆದಾಗ ನಾವು ಅದನ್ನು ಬ್ರೇಕ್ ಮಾಡಿಕೊಂಡು ಕಲಿತೀವಿ. ಜ್ಞಾನಗಂಗೋತ್ರಿಯ ಸರಣಿಗಳಲ್ಲಿ ಅನುವಾದದ ಸರಣಿಯೇ ಇದೆ, ಅದರಲ್ಲಿ ಗ್ರೂಪಿಂಗ್ ಮೆಥಡ್ ಅಂತ ಹೇಳ್ಕೊಟ್ಟಿದ್ದೀವಿ, ಅದರಲ್ಲಿ ಬ್ರೇಕ್ ಮಾಡೋದನ್ನು ಹೇಳಿದ್ದೀನಿ. ಆದರೆ ಇದು ಪರೀಕ್ಷೆಗೆ ಅಂತ ಇರುವ ಸರಣಿಯಾದ್ದರಿಂದ ತಕ್ಷಣದಲ್ಲಿ ನಾವು ಅಷ್ಟು ಬ್ರೇಕ್ ಡೀಟೇಲ್ಸಿಗೆ ಹೋಗ್ತಾ ಇಲ್ಲ. ನಾವು ಮೇಲೆ ಅಂದರೆ ಪರೀಕ್ಷಾ ಹಂತದ ಕಲಿಕೆಯನ್ನು ಮಾಡ್ತಾ ಇದ್ದೀವಿ, ಆದ್ದರಿಂದ ನಮಗೆಲ್ಲ ಗೊತ್ತಿದೆ ಅನ್ನುವಂಥ ಭಾವನೆಯಲ್ಲಿ ಮುಂದುವರೆದು ಹೋಗ್ತಾ ಇದ್ದೀವಿ. ಸರಿ ಅಲ್ವಾ? ಏನೇ ಡೌಟ್ಸ್ ಇದ್ರೂ ವಾಪಸ್ ಹೋಗಿ ನೋಡ್ಕೊಂಡ್ ಬಂದ್ಬಿಡ್ಬೋದು. ಓಕೆ, ಅವನತಿ ಹೊಂದದ ಕಾರಣ ಅವು ಶತಮಾನಗಳವರೆಗೆ ಅಲ್ಲಿಯೇ ಇರುತ್ತದೆ ಇರುತ್ತವೆ ಮತ್ತು ಅವುಗಳನ್ನು ಕಲುಷಿತಗೊಳಿಸುತ್ತಾ ಜೀವಕ್ಕೆ ಅಪಾಯವನ್ನುಂಟು ಮಾಡುತ್ತವೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. Species like turtles are and fishes are known to have eaten plastic and died. ಆಮೆಗಳು ಮತ್ತು ಮೀನುಗಳಂತಹ ಪ್ರಭೇದಗಳು ಪ್ಲಾಸ್ಟಿಕ್ ತಿಂದು ಸತ್ತವು ಎಂದು ತಿಳಿದು ಬಂದಿದೆ. ಇದು ಬಹಳ ಖೇದನೀಯವಾದಂಥ ವಿಚಾರ. ಹಾಗಾದರೆ ನಾವಿಲ್ಲಿ ವಾಕ್ಯಬಂಧದ ಪೂರ್ಣ ಅನುವಾದವನ್ನು ಒಂದ್ಸಲಿ ನೋಡ್ಕೊಂಡ್ಬಿಡೋಣ. ಆದರೆ ಬಹಳಷ್ಟು ಸ್ನೇಹಿತರು ನನಗೆ ಗೊತ್ತಿದೆ ಈ ಭಾಗವನ್ನು ತುಂಬ ಚೆನ್ನಾಗಿ ಮಾಡ್ತೀರಾ, ಯಾಕಂದರೆ ಕನ್ನಡ ನಮ್ಮ ಭಾಷೆ, ಆದ್ದರಿಂದ ನಮಗೆ ಅಷ್ಟು ಕಷ್ಟ ಇಲ್ಲ, ಅರ್ಥ ಆಯಿತು, ಪದಗಳು ಬರ್ಕೊಂಡ್ವಿ. ವಾಕ್ಯ ರಚನೆಯಲ್ಲಿ ನಾವು ಇಂಗ್ಲೀಷಲ್ಲಿ ಕಷ್ಟಪಡೋ ಹಾಗೆ ವಾ ವರ್ಬು, ಸಬ್ಜೆಕ್ಟು, ಟೆನ್ಸು ಇದೆಲ್ಲ ನಾವು ಕಷ್ಟಪಡಲ್ಲ, ಬರ್ಕೊಂಡು ಹೋಗ್ಬಿಡ್ತೀವಿ. ನೋಡ್ಬಿಡೋಣ ಅಲ್ವಾ ಈ ವಾಕ್ಯ ಬಂಧವನ್ನು. ವಾಯು ಮಾಲಿನ್ಯವು ಇಂದು ಕಡು ಕಂಡುಬರುವ ಸಾಮಾನ್ಯ ರೀತಿಯ ಮಾಲಿನ್ಯವಾಗಿದ್ದರೂ ಅದು ಒಂದೇ ಅಲ್ಲ. ವಾಯು ಮಾಲಿನ್ಯದ ಹೊರತಾಗಿ ಜಲಸಂಪನ್ಮೂಲಗಳು ಮತ್ತು ಮಣ್ಣಿನಂತಹ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಲುಷಿತಗೊಳಿಸುವ ಹಲವಾರು ಮಾನವ ಪ್ರೇರಿತ ಚಟುವಟಿಕೆಗಳಿವೆ. ಅಜಾಗರೂಕ ಕೈಗಾರೀಕರಣವು ಗಾಳಿ ಮತ್ತು ನೀರಿನ ಮಾಲಿನ್ಯಕ್ಕೂ ಕಾರಣವಾಗಿದೆ. ಇದು ಪರಿಸರದ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ.
ಕೈಗಾರಿಕೆಗಳಿಗೆ ಕಾರ್ಯನಿರ್ವಹಿಸಲು ಸಾಕಷ್ಟು ಪ್ರಮಾಣದ ನೀರು ಬೇಕಾಗುತ್ತದೆ ಮತ್ತು ಆದ್ದರಿಂದ ಮುಖ್ಯವಾಗಿ ನೈಸರ್ಗಿಕವಾಗಿರುವ ಹೊಳೆ, ನದಿ ಅಥವಾ ಜಲಮೂಲಕ್ಕೆ ಸಮೀಪದಲ್ಲಿ ಸ್ಥಾಪಿಸಲಾಗುತ್ತದೆ. ಅಲ್ಲದೆ ಕಲ್ನಾರಿನಂತಹ ವಿಷಕಾರಿ ರಾಸಾಯನಿಕಗಳನ್ನು ಒಳಗೊಂಡಿರುವ ಕೈಗಾರಿಕಾ ತ್ಯಾಜ್ಯವನ್ನು ಶುದ್ಧ ನೀರನ್ನು ಬಳಸಿ ನಮ್ಮ ಜಲಮೂಲಗಳಿಗೆ ಸಾಗಿಸಲಾಗುತ್ತದೆ. ಇದು ನಮ್ಮ ನೈಸರ್ಗಿಕ ನೀರಿನ ಸಂಪನ್ಮೂಲಗಳನ್ನು ಕಲುಷಿತಗೊಳಿಸುವುದಲ್ಲದೆ ಅವುಗಳನ್ನು ಬಳಸಲು ಹಾನಿಕಾರಕವಾಗಿಸುತ್ತದೆ ಮತ್ತು ಜಂತುಗಳು, ಸಸ್ಯಗಳು ಮತ್ತು ಪಾಚಿಗಳ ಅವನತಿಗೆ ಕಾರಣವಾಗುತ್ತದೆ. ಸರಿ ಅಲ್ವಾ ಸ್ನೇಹಿತರೆ? ಮುಂದೆ ಜಲ ಸಂಪನ್ಮೂಲಗಳು ಮತ್ತು ಮಣ್ಣಿನ ಆರೋಗ್ಯಕ್ಕೆ ಧಕ್ಕೆ ತರುವ ಮತ್ತೊಂದು ಸಾಮಾನ್ಯ ಅಂಶವೆಂದರೆ ಕಸ ತ್ಯಾಜ್ಯ ವಿಲೇವಾರಿಯ ಅಜ್ಞಾನ ಮತ್ತು ಅಸಮರ್ಪಕ ಕಾರ್ಯವಿಧಾನವು ವಿವಿಧ ಸ್ಥಳಗಳಲ್ಲಿ ಕಸವನ್ನುಂಟು ಮಾಡುತ್ತದೆ. ಸರಿನಾ? ಕಸದ ಮೂಲಕ ಮಾಲಿನ್ಯ ಉಂಟು ಮಾಡುವ ಸಾಮಾನ್ಯ ವಿಧವೆಂದರೆ ನಾನು ಹೇಳಿದೆ ವಿಧ, ಅಂಶ ಅಥವಾ ವಸ್ತು, ಯಾವುದನ್ನು ಬರೆದ್ರೂ ಸರಿ, ಒಂದೇ ಪದವನ್ನು ಬರೀರಿ. ವಿಧವೆಂದರೆ ಪ್ಲಾಸ್ಟಿಕ್. ಸರಿಯಾಗಿ ವಿಲೇವಾರಿ ಮಾಡದಿದ್ದಾಗ ವೈವಿಧ್ಯಮಯ ಗಾತ್ರಗಳ ತೆಳುವಾದ ಪ್ಲಾಸ್ಟಿಕ್ ಚೀಲಗಳು ನಮ್ಮ ಜಲಮೂಲಗಳು ಮತ್ತು ಮಣ್ಣಿನಲ್ಲಿ ಪ್ರವೇಶಿಸುತ್ತವೆ. ಅವನತಿ ಹೊಂದದ ಕಾರಣ ವಿಘಟನೆ ಆಗೋದಿಲ್ಲ, ಹೌದಲ್ವಾ? ಅದನ್ನೇ ಹೇಳ್ತಿದ್ದಾರೆ, ಡಿಗ್ರೇಡಬಲ್, ನಾನ್ ಡಿಗ್ರೇಡಬಲ್, ಅವನತಿ ಹೊಂದದ ಅಥವಾ ವಿಘಟನೆಯಾಗದ ಕಾರಣ ಅವು ಶತಮಾನಗಳವರೆಗೆ ಅಲ್ಲಿಯೇ ಇರುತ್ತವೆ ಮತ್ತು ಅವುಗಳನ್ನು ಕಲುಷಿತಗೊಳಿಸುತ್ತಾ ಜೀವಗಳಿಗೆ ಅಪಾಯವನ್ನುಂಟು ಮಾಡುತ್ತವೆ. ಆಮೆಗಳು ಮತ್ತು ಮೀನುಗಳಂತಹ ಪ್ರಭೇದಗಳು ಪ್ಲಾಸ್ಟಿಕ್ ತಿಂದು ಸತ್ತವು ಎಂದು ತಿಳಿದು ಬಂದಿದೆ. ಸ್ನೇಹಿತರೆ, ಇದಿಷ್ಟು ನಮ್ಮ ಇವತ್ತಿನ ಕಲಿಕೆಯಾಗಿತ್ತು. ಮತ್ತೆ ನಾನು ಸರಣಿಯನ್ನು ಮುಂದುವರಿಸ್ತಾ ಮತ್ತೊಂದು ತರಗತಿಯಲ್ಲಿ ತಕ್ಷಣದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿ ತನಕ Sadhana Academy ಯ ವತಿಯಿಂದ ಜ್ಞಾನಗಂಗೋತ್ರಿಯ ಪರವಾಗಿ ನಾನು ವಿರಮಿಸ್ತೀನಿ. ಓದ್ತಾ ಇರಿ, ಒಳ್ಳೆಯದಾಗಲಿ. ನಮಸ್ಕಾರ.